ಆದಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಿಜವಾಗ್ಲೂ ನನಗೆ ಶುಗರ್ ಇದೆ, BP ಇದೆ, ಮನೆ ಒತ್ತಡ, ಶಾಲೆ ಒತ್ತಡ, ಮಕ್ಕಳ ಒತ್ತಡ, ಈ ಮಧ್ಯದಲ್ಲಿ ನಮ್ಮ ಅನ್ನಪೂರ್ಣೇಶ್ವರ ಮಾತ್ರ ನಿಜವಾಗ್ಲೂ ನೋಡಮ್ಮ ನನಗೆ ಯಾಕೋ ಸೆಟ್ ಆಗಲ್ಲ, ಸಾಲ ಅಡ್ಜಸ್ಟ್ ಆಗಲ್ಲ ಅಂದ್ರೆ ಗೊಜ್ಜು ಕೊಡ್ರಿ ಅಂದ್ರೆ ಗೊಜ್ಜು ಕೊಡ್ತಾರೆ, ಬಜ್ಜಿ ಮಾಡ್ಕೊಂಡ್ರೆ ಬಜ್ಜಿ ಮಾಡ್ಕೊಡ್ತಾರೆ. ನಿಜವಾಗ್ಲೂ ಬಹಳ ಬಹಳ ಒಳ್ಳೆಯ ಸಂಪ್ರದಾಯ ಬೆಳೆಸ್ಕೊಂಡಿದ್ದಾರೆ. ಅವರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಅನಂತ ಅನಂತ ಧನ್ಯವಾದಗಳನ್ನು. ಆಮೇಲೆ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ
ತನ್ನ ಕಾರ್ಯಗಳ ಮೂಲಕ, ಕೆಲಸಗಳ ಮೂಲಕ ಮಾತಾಡಬೇಕು ಅನ್ನೋ ಒಂದು ಧ್ಯೇಯವನ್ನ ಇಟ್ಕೊಂಡಿರ್ತಕ್ಕಂಥವ್ರು ನಮ್ಮ ಮುಖ್ಯ ಶಿಕ್ಷಕರು ಲಕ್ಷ್ಮೀ ನಾರಾಯಣ್ ಸರ್ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿ, ನಾವ್ ಯಾವತ್ತೇ ಒಂದು ಈಗ ಎಲ್ಲ ನಾವು ಕೆಲವೊಂದು ಕಡೆ ನೋಡಿದೀವಿ, ಬರೀ ಮಾತೇ ಕೆಲಸ ಆಗ್ತಾ ಹೋಗ್ತಾ ಇರುತ್ತೆ. ಮಾತು ಕೆಲಸ ಆಗ್ಬಾರ್ದು. ಯಾವತ್ತು ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಮ್ಮ ಬಗ್ಗೆ ಮಾತಾಡೋ ರೀತಿಲಿ ಇರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಮುಖ್ಯವಾಗಿ ಇನ್ನೊಂದು ವಿಚಾರವನ್ನ ಹೇಳ್ತೀನಿ.
ಆ ಥರ ಮಾಡಿದೆ ಒನ್ ಟೈಮು ಬೈದು.
ಸರ್ಕಾರಿ ಶಾಲೆ ಅದರ ಒಂದು ಅಭಿಯಾನವನ್ನ ನಾವು ಕೈಗೊಂಡಿರ್ತೀವಿ. ಒಂದು ಸಲ ನಾನು ಇದು ಒಂದೇ ಶಾಲೆಗೆಲ್ಲ ನಾನು ರಂಗಮಂದಿರವನ್ನ ಕಟ್ಟಿಸ್ಕೊಟ್ಟಿರೋದು. ಬೇರೆ ಬೇರೆ ಒಂದು ಶಾಲೆಗಳಿಗೆ ಅವ್ರಿಗೇನು ಒಂದು ನೀಡ್ಸ್ ಇದೆಯೋ ಅದನ್ನ ಕೇಳಿರ್ತಾರೆ. ಒಂದು ಕಡೆ ವಾಟರ್ ಫಿಲ್ಟರ್ನ ಕೇಳಿರ್ತಾರೆ, ಒಂದು ಕಡೆ UPS ಅನ್ನ ಕೇಳಿರ್ತಾರೆ, ಒಂದು ಕಡೆ ಕಂಪ್ಯೂಟರ್ ಅನ್ನ ಕೇಳಿರ್ತಾರೆ, ಒಂದು ಕಡೆ ಪ್ರಿಂಟರ್ ಅನ್ನ ಕೇಳಿರ್ತಾರೆ. ಈ ರೀತಿಯಾಗಿ ಅವ್ರವ್ರಿಗೆ ಏನ್ ಯಾವ ಶಾಲೆಗೆ ಏನ್ ನೀಡ್ಸ್ ಇದೆಯೋ ಅದನ್ನ ಕೇಳ್ಕೊಂಡಾಗ ಸರ್ಕಾರಿ ಶಾಲೆಯನ್ನ ಉಳಿಸ್ಬೇಕು, ಸರ್ಕಾರಿ ಶಾಲೆಯನ್ನ ಬೆಳೆಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ, ಹಾಗೆ ಮಕ್ಕಳ ಪ್ರಗತಿಗೋಸ್ಕರ ನಮ್ಮ ಹಳ್ಳಿ ಮಕ್ಕಳು ದಿಲ್ಲಿ ಮಕ್ಕಳಿಗಿಂತ ಕಡಿಮೆ ಇಲ್ಲ ಅಂತ ತೋರಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಸರ್ಕಾರಿ ಶಾಲೆ ಉಳಿಸ್ಬೇಕು ಅನ್ನೋ ಒಂದು ಅಭಿಯಾನ ಕೈಗೊಂಡಿದ್ದೀನಿ. ಅದಕ್ಕೆ ಎಲ್ಲ ಸರ್ಕಾರಿ ಶಾಲೆಯ ಒಂದು ಅಧಿಕಾರಿಗಳು ನನ್ನ ಜೊತೆ ಕೈ ಜೋಡಿಸ್ಬೇಕು ಅಂತ ನಿಮ್ಮಲ್ಲಿ ಮನವಿಯನ್ನು ಸಹ ಮಾಡ್ತಾ ಇದ್ದೀನಿ. ನೋಡಿ, ಸ್ವಾರಣ್ಣವ್ರ ಬಗ್ಗೆ ಒಂದು ವಿಚಾರ ಹೇಳಲೇಬೇಕು. ಒಬ್ಬ ಸಾಮಾನ್ಯ ವ್ಯಕ್ತಿ ಟೆಂಪೋ ಓಡಿಸ್ತಾರೆ ಅಂತ ನನಗೆ ಅವರು ಹೇಳಿದ್ದು. ಒಬ್ಬ ಟೆಂಪೋ ಓಡಿಸ್ತಕ್ಕಂಥ ವ್ಯಕ್ತಿ 40-50 ಸಾವಿರ ರೂಪಾಯಿದು ಒಂದು ಕೊಡುಗೆಯನ್ನ ಕೊಡ್ತಾರೆ ಅಂತ ಅಂದ್ರೆ, ಎಲ್ಲಾ ಗ್ರಾಮಸ್ಥರು ಒಟ್ಟುಗೂಡಿದ್ರೆ ಸರ್ಕಾರಿ ಶಾಲೆನ ಯಾಕೆ ಉಳಿಸ್ಬಾರ್ದು?
ಆಗತ್ತಲ್ಲ? ಎಲ್ಲ ಗ್ರಾಮಸ್ಥರು ಇದು ಕೊಟ್ಕೊಡ್ತೀರಲ್ಲ? ಎಲ್ಲ ಗ್ರಾಮಸ್ಥರು ಒಂದುಗೂಡುದ್ರ ಮೂಲಕ ಪ್ರತಿ ಒಂದು ಊರುಗಳಲ್ಲಿ ಸರ್ಕಾರಿ ಶಾಲೆ ನಶಿಸಿ ಹೋಗ್ದಂಗೆ ಅದನ್ನ ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನ ಪ್ರತಿಯೊಬ್ಬ ಗ್ರಾಮಸ್ಥರು ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಕೊಡ್ರಪ್ಪ ಎಲ್ಲ.
ಜೋರಾಗಿ ಚಪ್ಪಾಳೆ ತಟ್ಟಿ ಒಂದ್ಸಲ.
ಸರ್ ಹಿಂದೆ.
ಅಂಬೇಡ್ಕರ್ ಒಂದು ಭಾವಚಿತ್ರವನ್ನ ಮೇಡಮ್ ಅವರಿಗೆ ಕಾಣಿಕೆಯಾಗಿ ಕೊಡ್ತಾ ಇದ್ದಾರೆ. ಅವರಿಗೆ ಅನಂತ ಅನಂತ.